ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಒಂದು ವಿಶೇಷವಾಗಿ ಎಲ್ಲ ಒಂದು ಕಡೆ ಹೋಗ್ತಾ ಇದ್ದೀವಿ ಒಬ್ಬರು ಮನೆಗೆ. ಅದು ಪೂರ್ತಿ ವಿಡಿಯೋನ ನೋಡಿ, ಯಾವ ರೂಟಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಇದು ಪೂರ್ತಿ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ. ಮನೆ ಎಲ್ಲ ತೋರಿಸ್ತೀನಿ ನಿಮಗೆ. Thank you. ಈಗ ಸದ್ಯಕ್ಕೆ ನಮ್ಮ ಮನೇಲಿದ್ದೀನಿ ನಾನು.
ಈಗ ನಮ್ಮ ರೂಟಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಮಂಡ್ಯ, ಮಂಡ್ಯದಿಂದ ಎಲ್ಲಿ ಬಸ್ ಹತ್ಬೇಕು ಅಂತ ಗೊತ್ತಿಲ್ಲ. ಹೇಳ್ತೀನಿ ಖಂಡಿತ. ಅಲ್ಲಿ ಮಂಡ್ಯದಲ್ಲಿ ಬಸ್ ಹತ್ಬೇಕಾದ್ರೆ ಅಲ್ಲಿಂದ ಡೈರೆಕ್ಟ್ ಬಸ್ ಇದಾವ ಅಂತ, ಅದು ಯಾವ ಊರಿಗೆ ಹೋಯ್ತಾ ಇರೋದು ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ, ಯಾಕೆ ಅಂತ ಅದು ಪೂರ್ತಿ ಹೇಳ್ತೀನಿ. ಅದು ಅಲ್ಲದೆ ಒಂದು 15ನೇ ತಾರೀಕಿಗೆ ಒಂದು ಸರ್ಪ್ರೈಸ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. 15ನೇ ತಾರೀಕಿಗೆ ಹೆಂಗಿದು ಫಾರೆಸ್ಟ್ ಗಿಡ, ನಾವು ಯಾವ ಕಡೆಯಿಂದ ನಮ್ಮ ಊರಿಂದ ಸಿಟಿಗೆ ಹೋಗ್ಬೇಕು ಅಂತಂದ್ರು ಫಾರೆಸ್ಟ್ ಸಿಕ್ಕೇ ಸಿಗುತ್ತೆ. ನಾವಂದ್ರೆ ಇದೇ ತಿಟ್ಟಲ್ಲಿ ನಾವೆಲ್ಲ ಎಮ್ಮೆ ದನ ಮೇಯಿಸ್ತಿದ್ದು. ಸುಮಾರು 1998 ಆ ಮೂಮೆಂಟಲ್ಲಿ ಮಳೆ ಹೋದ್ರೆ, ಈ ತರ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಹೋದಾಗ ಗದ್ದೆ ಕಡೆ ಹೋಯ್ತಿರ್ಲಿಲ್ಲ ನಾವು. ಯಾಕೆಂದ್ರೆ ತುಳಿದು ಈಗ ಎಲ್ಲ ಹಾಳು ಮಾಡ್ತವೆ ಅಂತ ಅನ್ಬಿಟ್ಟು ಎಮ್ಮೆ ದನನ ಈ ಗಿಡಕ್ಕೆ ಹೊಡ್ಕೊ ಬರ್ತಿದ್ದು. ಇದೇ ಫಾರೆಸ್ಟ್. ಈ ಫಾರೆಸ್ಟ್ ಬಿಟ್ರೆ ಇಲ್ಲಿ ಮಾದಪ್ಪನ ಗುಡಿ ಐತೆ ಅಂತ ಐತೆ. ಮಾದಪ್ಪನ ಗುಡಿ ಬಿಟ್ರೆ ಹುಲಿಕೆರೆ, ಹುಲಿಕೆರೆ ಬಿಟ್ರೆ ಮಾಚಳ್ಳಿ, ಮಾಚಳ್ಳಿ ಬಿಟ್ರೆ ಇನ್ನು ಉಳನಹಳ್ಳಿ, ಆಡ್ಯ, ಶಿವಳ್ಳಿ, ಶಿವಳ್ಳಿ ಬಿಟ್ರೆ ಹಂಗೆ ಹಂಗೆ ಹೋಯ್ತಾ ಇರ್ತೀವಿ. ಮಲಾಕನಕಟ್ಟೆ, ಗುದ್ದ ಗುದ್ದ ಆ ಕಡೆ ಹೋಯ್ತದೆ. Thank you, thank you. ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ.
ಬಸ್ಗೆ ಹೋಗೋಣ ಅಂತ ಇದ್ದದ್ದು, ಟ್ರೈನ್ಗೆ ಹೋಗ್ತಾ ಇದ್ದೀನಿ. ಟಿಕೆಟ್ ತಗೊಂಡಾಯ್ತು. ಮಂಡ್ಯ ಟು ರಾಮನಗರ, ರಾಮನಗರ ಸದ್ಯಕ್ಕೆ ಮಂಡ್ಯ ರೈಲ್ವೆ ನಿಲ್ದಾಣ. ಮೈಸೂರಿಂದ ಬರ್ತೈತೆ ಚಾಮುಂಡಿ ಎಕ್ಸ್ಪ್ರೆಸ್. ಸದ್ಯಕ್ಕಿದು ಮಂಡ್ಯ ರೈಲ್ವೆ ಸ್ಟೇಷನ್ ಪ್ಲಾಟ್ಫಾರಮ್, ಮೂರು ಪ್ಲಾಟ್ಫಾರಮ್, ಮೂರು. ರೀಚ್ ಆಗಲ್ಲ ಅಂದ್ಕೊಂಡಿದ್ದೆ. ಸದ್ಯಕ್ಕೆ ಬೈಕಲ್ಲಿ ಸ್ವಲ್ಪ ಫಾಸ್ಟಾಗಿ ಬಂದ್ರಿಂದ ಈಗ ಸ್ಟೇಷನ್ ರೀಚ್ ಆದೆ. ಮಂಡ್ಯಕ್ಕೆ ಟಿಕೆಟ್ ತಗೊಂಡಾಗೈತೆ ರಾಮನಗರ. ಇನ್ನೊಬ್ಬರು ಇಲ್ಲಿ ಈಗ ನಮ್ಮ ಸ್ನೇಹಿತರು ಸಿಗ್ತಾರೆ. ಅವರು ತುಂಬ ನಿಮಗೂ ಎಲ್ಲ ಗೊತ್ತು, ನಮಗಿಂತ ಫೇಮಸ್ಸು. ಈಗ ಬರ್ತಾರೆ. ಫಸ್ಟ್ ಬೋಗಿಲಿ ಇದ್ದೀನಿ ಅಂತ ಹೇಳಿದ್ದಾರೆ. ಇನ್ನೂ ಮುಂದೆ ಹೋಗ್ಬೇಕೇನೋ ನಾವು.
ಟ್ರೈನ್ಗೆ ಹತ್ತೀವಿ. ರಾಮೇಗೌಡ ಸರ್ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಏನು ಸಮಾಚಾರ?
ಬೆಂಗಳೂರು.
ನಾಷ್ಟ ಮಾಡಿದ್ರಾ? ಹೌದಾ, ಓಕೆ.
ನೀವು?
ಹಾಂ ಹಾಂ, ಆಯಿತು.
ನಿಮ್ದಾಯ್ತಾ? ಸೂಪರ್.
ಬಿರಿಯಾನಿ, ಬೆಳಗ್ಗೆ ಬಿರಿಯಾನಿ ತಿಂದು ಎರಡು ಕನಸು.
ಯಾವ ಥರ?
ನೆಕ್ಸ್ಟು
ನೆಕ್ಸ್ಟು ಇದು ನಿಜ ಹೇಳ್ಬೇಕು ಅಂದ್ರೆ ರಾಮನಗರದಲ್ಲಿ ಇಳಿದ್ಬಿಟ್ಟು.
ನಾನೇ ಸುಳ್ಳು ಹೇಳುವ ನಾಳೆ.
ಅಲ್ಲ, ಅದು ಹೇಳಕ್ಕಾಗಲ್ಲ. ನಿಜ ಹೇಳ್ಬೇಕು ಅಂದ್ರೆ ರಾಮನಗರ ಇಳಿದು ಹೋಗ್ತಾ ಇದ್ದೀನಿ.
ಹಾಂ ಹಾಂ, ಇದಕ್ಕೆ ಅಂದರೆ ಮಾಗಡಿಗೆ.
ಮಾಗಡಿ. ಮಾಗಡಿ.
ಏನು ಸಮಾಚಾರ?
ಸ್ನೇಹಿತರು ಭೇಟಿ ಮಾಡಬೇಕಿತ್ತು.
ಹಾಂ ಹಾಂ, ಹಂಗೆ ಏನೋ ಮಾಡಿ ಸರ್, ಒಳ್ಳೇದಾಗಲಿ.
Thank you.
ಹ್ಞೂ. ನಗರ ಇಳ್ದ, ಇನ್ನೂ ಟ್ರೈನು ಮೂವ್ ಆಗಿಲ್ಲ. ಏ ಹೋಗ್ರಪ್ಪ ಹೋಗ್ರಪ್ಪ, ಇಳ್ಕೊಂಡಾಯ್ತು. ರೈಟ್ ರೈಟ್, ಹೋಯ್ತಾ ಇಲ್ಲ.
ನಾವೇ ಹೇಳ್ದಂಗೆ ಟ್ರೈನ್ ಹೋಗಿದ್ರೆ ಪಂಚರ್ ಆಗ್ಬಿಟ್ಟಿದೆ ರೀ, ಅದಕ್ಕೆ ನಿಂತಿರೋದು.
ಬಸ್ ಆಗಿರೋ ಹೊಂಟಾಗದೇನೋ. ಇಳ್ದಾಯ್ತು ಹೋಗಿ ಅಂತಂದ್ರೆ ಹೋಯ್ತಾ ಇಲ್ಲ ಟ್ರೈನು, ಹಂಗೆ ನಿಂತದೆ, ಇನ್ನೇನು ಹೋಯ್ತದೆ.
ಚೇಂಜ್ ಮಾಡ್ತಾವ್ರೆ ಒಂದು 5-6 ಸ್ಟೆಪ್ನಿಗಳು.
ಹಾಂ, ಈಗ ರಾಮನಗರದಲ್ಲಿ ಹೆಂಗೆ ಯಾವ ಕಡೆ ಹೋಗ್ಬೇಕು ಅಂತ ಇನ್ನೂ ಗೊತ್ತಾಯ್ತಾ ಇಲ್ಲ.
ಹ್ಞೂ, ಬಸ್ ಸ್ಟಾಪ್ ಫುಲ್ಲು. ರೈಲ್ವೆ
ಫಸ್ಟು ಹೊಟ್ಟೆ ಹಸಿತದೆ, ಒಂಚೂರು ನಾಷ್ಟ ಪಾಷ್ಟ ತಿನ್ಕೊಬಿಡ್ತೀವಿ, ಆಮ್ಯಾಕೆ ಹೇಳ್ತೀವಿ ಯಾವ ಬಸ್ ಹತ್ತೀವಿ ಅಂತ. ರೈಲ್ವೆ ಸ್ಟೇಷನ್ನಿಂದ ನಾಷ್ಟ ಮಾಡೋಕೆ ಬಂದು ಎಷ್ಟು, 1.5 ಕಿಲೋಮೀಟ್ರ್, 1.5 ಕಿಲೋಮೀಟ್ರು ಅಲ್ಲಿಂದ ಇಲ್ಲಿ ಬಸ್ ಸ್ಟಾಪ್ಗೆ, ರಾಮನಗರ ಬಸ್ ಸ್ಟಾಪ್ಗೆ ಅಲ್ಲಿಂದ ನಾಷ್ಟ ಮಾಡೋಕೆ ಬಂದೀವಿ.
1.5 ಕಿಲೋಮೀಟರ್ ಮೇಲೆ.
ಬಿಸಿ ಬಿಸಿ ತಟ್ಟೆ ಇಡ್ಲಿ ತುಂಬ ಚೆನ್ನಾಗೈತೆ. ದೋಸೆ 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 ತಿಂತವ್ರೆ, ನಾವು ಇಡ್ಲಿ ತಿಂತಾವೆ. ರಾಮನಗರ ಬಸ್ ಸ್ಟಾಪಿಗೆ ಬಂದೀವಿ. ಈಗ ಮಾಗಡಿ ಬಸ್ ಹತ್ತಾ ಇದ್ದೀವಿ. ಡೈರೆಕ್ಟ್ ಮಾಗಡಿ, ತಿರ್ಗಾ ಮಾಗಡಿಯಿಂದ ಇನ್ನೊಂದು ಬಸ್ ಹತ್ಬೇಕು.
ಸ್ನೇಹಿತರೆ, ನಮ್ಮ ಕಡೆ ಎಲ್ಲ ಭತ್ತ, ರಾಗಿ, ಕಬ್ಬು ಹೆಂಗೆ ಬೆಳೀತಾರೆ ಅದೇ ಥರ ಈ ಹೊಸ ದೊಡ್ಡಿ ಈ ಮಾಗಡಿ ಟು ರಾಮನಗರ ಹೋಗುವಂಥ ರೂಟಲ್ಲಿ ಪೂರ್ತಿ ಮಾವು. ಎಷ್ಟು ಮಾವು ಅಂತಂದರೆ ದೊಡ್ಡ ದೊಡ್ಡ ಜಮೀನ್ದಾರರು ಹೆಂಗೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪೂರ್ತಿ ಮಾವು. ನಾವು ಏನು ರಾಗಿ ಚೆಲ್ತೀವಿ ಅಂತ ಹೊಲಕ್ಕೆಲ್ಲ ಮಾವಿನ ಮರನೇ ನೆಟ್ಟವ್ರೆ. ಇಡೀ ನಮ್ಮ ಕರ್ನಾಟಕಕ್ಕೆಲ್ಲ ಅದೇ ಹಣ್ಣು ಸಪ್ಲೈ ಆಗುತ್ತೇನೋ ಅಷ್ಟೊಂದು ಬರೀ ಮಾವಿನ ಮರಗಳೇ. ಆಮೇಲೆ ಮಾವಿನ ಮರದ ಕೆಳಗಡೆ ಎಲ್ಲ ಸಿಕ್ಕಾಬಟ್ಟೆ ಹಣ್ಣು ಉದುರಿದ್ದು, ಮರದ ಮೇಲೂ ಹಣ್ಣಾಗಿರೋವು ಇದ್ದು. ಆದ್ರೆ ನೋಡ್ತಾ ಇರೋ ನಮ್ಮ ಕಡೆ ಆಗಿದ್ರೆ ಅರ್ಧ ಚೀಲ ಒಂದೊಂದು ಚೀಲನೇ ತುಂಬ್ಕೊ ಹೊಂಟೋಯ್ತಿದ್ರೇನೋ. ಅಲ್ಲಿ ಯಾರು ತಿನ್ನರೇ ಇಲ್ಲ. ಯಾಕೆಂತಂದರೆ ಅವ್ರಿಗೆ ಮಾಮೂಲಿ ಆಗ್ಬಿಟ್ಟೈತೆ ಮಾವಿನ ಮರ ಅಂತಂದರೆ ಪ್ರತಿಯೊಬ್ಬರು ಇರಬೇಕು. ಅದಕ್ಕೋಸ್ಕರ ಇದೇ ಹೊಸ ದೊಡ್ಡಿ ಅನ್ನೋ ಗ್ರಾಮದ ಹತ್ರ ಹಂಗೆ ಬಸ್ ನಿಲ್ಲಿಸಿದ್ರು. ಹಂಗೆ ಸ್ವಲ್ಪ ವಿಡಿಯೋ ಮಾಡಿದೆ. ಬಸ್ ಈಗ ಹೋಯ್ತದೆ. ಈಗ ಲಾಸ್ಟು ಅಂತಂದರೆ ಮಾಗಡಿನೇ. ಮಾಗಡಿ ಇನ್ನೇನು ಸ್ವಲ್ಪ ಹತ್ತತ್ರನೇ ಅನ್ಕೋತೀನಿ, ಯಾಕೆಂತಂದರೆ ಅಲ್ಲೇ ತುಂಬ ಹೊತ್ತಾಯಿತು ನಾವು ಬಸ್ ಕತ್ತಿ.
ಸದ್ಯಕ್ಕೆ ಈಗ ಮಾಗಡಿ ಬಸ್ ಸ್ಟಾಪಲ್ಲಿ ಇದ್ದೀವಿ. ನನ್ನ ಊರಲ್ಲಿ ಮಾಗಡಿ ಅಂತಲೇ ಕರೆಯೋದು ಸ್ವಲ್ಪ ಜನ, ಯಾಕೆಂದ್ರೆ ಮಾಗಡಿ ಕೆಂಪೇಗೌಡರ ಊರಲ್ವ ಇದು.
ಮಾಗಡಿಲಿ ಇದು ಕೋಟೆಯಂತೆ. ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ಗಳು ಬಿದ್ದಾಗ ಅಲ್ಲೇ ಅಂತೆ ಫಂಕ್ಷನ್ ಮಾಡೋದು. ಮತ್ತು ಇದು ಮಾಗಡಿ ಒಳಗಡೆ ಇರುವಂಥ ಸಿಟಿ, ಮಾಗಡಿ ಒಳಗಡೆ ಇರುವಂಥ ಸಿಟಿ. ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ವೆಂಕಟೇಶಣ್ಣ ಅಂತ ಅಂದ್ಬಿಟ್ಟು. ವೆಂಕಟೇಶಣ್ಣ ಅವ್ರ ಮನೆಗೆ ನಾವು ಹೋಗ್ತಾ ಇರೋದು. ಅಂದರೆ ಫಸ್ಟು ಟೈಮ್ ಮೀಟು ವೆಂಕಟೇಶಣ್ಣವರು ನಾವು ಫೋನಲ್ಲಿ ಮಾತಾಡ್ತಿದ್ದಷ್ಟೇ.
ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಅವರೇ ಕಾರ್ ತೊಗೊಂಡು ಬಂದು ಅವ್ರ ಮನೆ ಹತ್ರ ಕರ್ಕೊಂಡು ಬಂದಿದ್ದಾರೆ. ನೋಡ್ತಾ ಇರಬೇಕು, ಮಾಗಡಿಲಿ 5 ಫ್ಲೋರ್ ಮನೆ ಕಟ್ಟಿರೋದು ವೆಂಕಟೇಶಣ್ಣವ್ರು ಮಾತ್ರನೇ ಅಂತೆ. ಇದೇ ಅವರ ಭವ್ಯವಾದ ಬಂಗಲೆ. ಇದು 5ನೇ ಫ್ಲೋರಲ್ಲಿ ನಿಂತ್ಕೊಂಡು ಶೂಟ್ ಮಾಡ್ತಾ ಇರೋದು. ಪೂರ್ತಿ ಬಿಡದಿ ಪೂರ್ತಿ ಎಲ್ಲ ಯಾವ ಥರ ಕಾಣುತ್ತೆ ಅಂತ ಐಷಾರಾಮಿ ಥರ ಮನೆ ಕಟ್ಟಿದ್ದಾರೆ. ಅವರು ದೊಡ್ಡ ಮನಸ್ಸು, ನಮ್ಮನ್ನು ಅಲ್ಲಿಗೆ ಇನ್ವೈಟ್ ಮಾಡಿದ್ದು. ನೋಡ್ತಾ ಇರ್ಬೋದು ಸ್ನೇಹಿತರೆ, 5ನೇ ಫ್ಲೋರಲ್ಲಿ ಸ್ವಿಮ್ಮಿಂಗ್ ಪೂಲು ಮತ್ತು ಲಿಫ್ಟ್ ವ್ಯವಸ್ಥೆ ಎಲ್ಲ ಐತೆ. ಫಸ್ಟ್ ಫ್ಲೋರಿಂದ ಲಿಫ್ಟ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಐಷಾರಾಮಿಯಾಗೈತೆ ಮನೆ. ನೋಡ್ತಾ ಇದ್ದರೆ ನಾವು ಯಾವುದೋ ಮಾಲ್ಗೆ ಹೋಗಿವಿ ಅನ್ನಿಸ್ತಾ ಇತ್ತು. ಅಷ್ಟು ಸಖತ್ತಾಗಿ ಪ್ರತಿಯೊಂದು ಅವರು ಹೀಗೆ ಬರಬೇಕು, ಮನೆ ಹೀಗೆ ಕಟ್ಟಬೇಕು ಅನ್ನೋ ಅವ್ರ ಕನಸಿನ ಮನೆಯಂತೆ. ಅಂದರೆ ಅವರ ತಂಗಿಯವ್ರ ಮನೆಯೂ ಅಲ್ಲೇ ಇರೋದು, ಮತ್ತು ಅವರ ತಮ್ಮವ್ರ ಮನೆಯೂ ಅಲ್ಲೇ ಇರೋದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೇನ, ಸಖತ್ ಖುಷಿ ಆಯಿತು. ಆಮೇಲೆ ಅದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪಾರ್ಟಿ ಇದು, ಟೇಬಲ್, ಡೈನಿಂಗ್ ಟೇಬಲ್ಲು ಇಲ್ಲಿ ಪಾರ್ಟಿ ಮಾಡ್ದೋ. ಬಟ್ ಆ ವಿಡಿಯೋನ ಹಾಕೋಕ್ಕಾಗಲ್ಲ, ಶೇರ್ ಮಾಡೋಕ್ಕಾಗಲ್ಲ, ಕ್ಷಮೆ ಇರಲಿ. ಇದು ಬಂದು ಕಿಚನ್, ಇಲ್ಲೇ ವೆಜ್ ಆಗಲಿ ನಾನ್ ವೆಜ್ ಆಗಲಿ ಏನೇ ಆದರೂ ಮೇಲ್ಗಡೆ ಅಡುಗೆ ಮಾಡ್ಕೋಬೇಕು ಅಂದರೆ ಗೆಸ್ಟ್ ಬಂದಾಗ ಪೂರ್ತಿ ಗೆಸ್ಟ್ಗೋಸ್ಕರನೇ ಈ ಮನೆಯಂತೆ. ಅವ್ರು ಏನು ಬೇಕಾದರೂ ಚಿಕನ್ ಮಟನ್ ಏನು ಬೇಕಾದರೂ ಮಾಡಿಕೊಂಡು ತಿನ್ಬೋದಂತೆ. ಮನೆಯಂತೂ ನಮಗೆ ತುಂಬ ತುಂಬ ನೋಡ್ತಾಯಿದ್ರೆ ಇನ್ನೂ ನೋಡೋಣ ಅನ್ಸೋದು. ನೋಡಿ ನೀವು ಒಂದ್ಸಲ ಯಾವ ಥರ ಐತೆ, ಯಾವ ಥರ ಎಲ್ಲ ಮಾಡಿಸಿದ್ದಾರೆ ಅಂತ. ನಮಗೊಂಥರ ಏನೋ ಈಗ ಫಾರಿನಲ್ಲಿ ಯಾವುದೋ ಮನೆ ನೋಡ್ತಾ ಇದ್ದೀನಿ ಅನ್ನುವಂಥದ್ದು ಫೀಲು. ಏಕೆಂದರೆ ನಮ್ಮ ಮನೆಗಳು ಯಾವ ಥರ ಇರ್ತವೆ ಅಂತ ನೀವು ವೀಡಿಯೋದಲ್ಲಿ ನೋಡಿರ್ತೀರ. ಅದರಿಂದ ಏನೋ ಒಂಥರ ಫೀಲು, ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನ್ಸೋದು. ಅಷ್ಟು ಸಖತ್ತಾಗಿ ಅದ್ಭುತವಾಗಿ ವೆಂಕಟೇಶಣ್ಣವರು ಮನೇನ ಕಟ್ಸಿದ್ರು. ಮತ್ತು ಅದಲ್ಲದೆ 15ನೇ ತಾರೀಕಿಗೆ ಎಲ್ಲ ಹೋಗ್ತಾ ಇದ್ದೀವಿ, ಖಂಡಿತ ತಿಳಿಸ್ತೀನಿ ನಿಮಗೆ. ಫಸ್ಟು ಟೈಮ್ ಆ ಥರ ನಾ ಎಲ್ಲ ಒಂದು ಕಡೆ ಹೋಗ್ತಾ ಇರೋದು. ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ತುಂಬ ಖುಷಿಯಾಯಿತು ಬಂದಿದ್ದಕ್ಕೆ ಮಾಗಡಿಗೆ, ಅದರಲ್ಲೂ ವೆಂಕಟೇಶಣ್ಣವರ ಮನೆಗೆ ತುಂಬ ಖುಷಿಯಾಯಿತು. ಅಣ್ಣವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಇದೇ ಮಾಗಡಿ ಅಂದರೆ ಈ ರೂಟಲ್ಲೇ ನಾವು ಬಂದಿದ್ದು. ಅಣ್ಣವ್ರ ಮನೆ ಇದು ಲಾಸ್ಟ್. ಇಲ್ಲಿಂದ ನಾ ಈಗ ಮತ್ತೆ ಹಂಗೂ ಸಂಜೆ ಆಗೋಯ್ತು, ಇಲ್ಲೇ ಒಂದು 5 ಗಂಟೆ ಆಗೋಯ್ತು. ನಾವೆಲ್ಲ ಮಾಮೂಲಿ ಒಂದು ಕಡೆ ಸೇರಿದಾಗ ಎಲ್ಲ ಮುಗಿಸ್ಕೊಂಡು ಅಲ್ಲಿ 5ನೇ ಫ್ಲೋರು ನಾವು ಇದು ಮಾಡಿದ್ದು, ಎಲ್ಲ ಸೇರಿದ್ದು. ಇದು ಇಲ್ಲಿಂದ ಹೋಗೋದಕ್ಕೆ ಸುಮಾರು 5 ಗಂಟೆ ಆಯಿತು. ಆಮ್ಯಾಕೆ
ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ಹೋಗ್ತಾ ಇದ್ದೀವಿ. ಇಲ್ಲಿ ಮಾಗಡಿ ಬಂದಿದ್ದ, ಅಲ್ಲಿ ನೋಡಿ, ಅದೇ ಮಾಗಡಿ ಕೆಂಪೇಗೌಡರ ಕೋಟೆ. ಈಗ ಇರೋದು ನಾವು ಮಾಗಡಿ ಬಸ್ ಸ್ಟಾಪಲ್ಲಿ. ಊರಿಗೆ ಹೋಗ್ತಾ ಇದ್ದೀವಿ. Thank you, thank you so much ಸ್ನೇಹಿತರೆ.